ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ದ್ವೇಷ ಮಸೂದೆ ಕಾಯ್ದೆಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿ ಬುಧವಾರ ಬಿಜೆಪಿ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ದುರುದ್ದೇಶದಿಂದ ದ್ವೇಷ ಮಸೂದೆ ಕಾಯ್ದೆ ಜಾರಿಗೆ ತಂದಿದೆ. ತನ್ನ ವಿರುದ್ಧ ಮಾತನಾಡುವ ಜನರ ಮೇಲೆ ಗದಾಪ್ರಹಾರ ನಡೆಸಲು ಸರ್ಕಾರ ಷಡ್ಯಂತ್ರ ಮಾಡುತ್ತಿದೆ. ಈ ಮಸೂದೆ ರಾಜ್ಯದ ಜನರಿಗೆ ಮಾರಕ ಇದೆ. ಯಾವುದೇ ಕಾರಣಕ್ಕೂ ದ್ವೇಷ ಮಸೂದೆ ಕಾಯ್ದೆ ಜಾರಿಗೆ ತರಬಾರದು ಎಂದು ಒತ್ತಾಯಿಸಿದ್ದಾರೆ. ಕಾಂಗ್ರೆಸ್ ನಾಯಕರು ಸಾಕಷ್ಟು ಜನ ದ್ವೇಷ ಭಾಷಣ ಮಾಡಿದ್ದಾರೆ. ಈ ಕಾಯ್ದೆ ಜಾರಿಗೆಯಾದರೆ ಮೊದಲು ಅನ್ವಯವಾಗುವುದು ಕಾಂಗ್ರೆಸ್ ನಾಯಕರಿಗೆ. ಇಂಥ ವಿಧೇಯಕವನ್ನು ಸದನದಲ್ಲಿ ಅಂಗೀಕಾರ ಮಾಡಿರುವುದನ್ನು ಖಂಡಿಸಿದ್ದಾರೆ. ದೀಪಾ ಕುಡಚಿ, ಬೆಳಗಾವಿ ಬಿಜೆಪಿ ನಗರ ಘಟಕದ ಅಧ್ಯಕ್ಷೆ ಗೀತಾ ಸುತಾರ್, ಮಾಜಿ ಶಾಸಕ ಸಂಜಯ್ ಪಾಟೀಲ್, ಮುರುಗೇಂದ್ರ ಗೌಡ ಪಾಟೀಲ್, ಸವಿತಾ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಕಳೆದ 2-2.5 ವರ್ಷ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ವಾಲ್ಮೀಕಿ ಹಗರಣ ಇರ್ಬೋದು, ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಹಗರಣ ಇರ್ಬೋದು, ಅಧಿಕಾರಿಗಳು ಆತ್ಮಹತ್ಯೆ ಇರ್ಬೋದು, ಅದ್ರ ಜೊತೆಗೀಗ ಹೆಣ್ಣು ಮಗಳ ಮೇಲೆ ಅನ್ಯಾಯ ಅತ್ಯಾಚಾರ ಘಟನೆಗಳು ಇರ್ಬೋದು. ಆ ಯಾವ ಘಟನೆ ಕಡೆನೂ ಇವ್ರದ್ದು ಲಕ್ಷ್ಯ ಇಲ್ಲ. ನಾ ಸಿದ್ದರಾಮಯ್ಯ ಅವ್ರಿಗೆ ಅನಿಸ್ತೈತಿ ನಾ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, DK Shivakumar ಅವ್ರಿಗೆ ಅನಿಸ್ತೈತಿ ನಾ ಮುಖ್ಯಮಂತ್ರಿ ಆಗ್ಬೇಕು. ಇದ್ರವಾಗ ಕರ್ನಾಟಕದಲ್ಲಿ ಸರ್ಕಾರ ಸತ್ತಂಗೆ ಇದ್ದೆ ಅಂತ ಒಂದು ಅವಸ್ಥೆ ನಾವು ನೋಡ್ತಾ ಇದ್ದೀವಿ. ಆದ್ರ ಅದ್ರಾಗ ಮತ್ತೊಂದು ಹೊಸದು, ಯಾಕಂದ್ರೆ ರಾಹುಲ್ ಗಾಂಧಿ ವಿಶೇಷವಾಗಿ ಕಾಂಗ್ರೆಸ್ ನಾಯಕ ಕೈಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬುಕ್ ಕೈಯಾಗ ಹಿಡ್ದ ಸಂವಿಧಾನ ರಕ್ಷಣೆ ಮಾಡ್ರಿ, ಸಂವಿಧಾನ ಖತ್ರೆ ಮೇ ಅಂತ ಹೇಳ್ತಾ ಇದ್ದಾರೆ. ಆದ್ರ ಮೌಲಿಕ ಒಂದು ಸಾಮಾನ್ಯ ಅಧಿಕಾರ ಪ್ರತಿಯೊಬ್ಬ ವ್ಯಕ್ತಿಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಏನು ಹೇಳ್ತಾರೋ ನಮ್ಮ ದೇಶದ ಸಂವಿಧಾನದಲ್ಲಿ ನಮಗೆ ಕೊಟ್ಟಿದೆ. ಮಾತಾಡುವಂತ ಅಧಿಕಾರ, ಟೀಕೆ ಮಾಡುವಂತ ಅಧಿಕಾರ, ಕೆಟ್ಟ ಒಳ್ಳೇದ ಬಗ್ಗೆ ಜನರ ಮುಂದೆ ಮಟ್ಟ ವಿಷಯ ತಲುಪಿಸುವಂತ ಅಧಿಕಾರ, ಆ ಅಧಿಕಾರ ಕೂಡ ಕಸ್ಕೊಳ್ಳುವಂತ ಕೆಲಸ ಒಂದು ಹೊಸ ವಿಧೇಯಕ ಮುಖಾಂತರ ಮಾಡುವಂತ ಷಡ್ಯಂತ್ರ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಒಂದು ಹೊಸ ವಿಧೇಯಕ ತಂದಿದ್ದಾರೆ, ಅದು ಪಾಸು ಮಾಡಿದ್ದಾರೆ. ಯಾರು ಏನ ಅಂದ್ರೆ ದ್ವೇಷ ಭಾಷಣ ಮಾಡಂಗಿಲ್ಲ ಅಂತ. ದ್ವೇಷ ಭಾಷಣ ಯಾರು ತೀರ್ಮಾನ ಮಾಡೋರು? ಮತ್ತೆ ನೀವು ಯಾವ್ದು ಭಾಷಣ ಮಾಡ್ತೀರಿ? ನೀವು ರಾಹುಲ್ ಗಾಂಧಿ ಏನೇನ್ ಮಾತಾಡ್ತಾರೆ? ಕಬರ್ ತೆರಿಕ್ ಹೋದಂಗೆ ನಮ್ಮ ನರೇಂದ್ರ ಮೋದಿ ಬಗ್ಗೆ ಯಾರು ಮಾತಾಡ್ತಾರ? ಮತ್ತೆ ಇದೆಂತ ಪ್ರಚೋದಾತ್ಮಕ ಹೇಳಿಕೆ ಅಲ್ಲ. ಆದ್ರ ಕರ್ನಾಟಕದಲ್ಲಿ ಇರುವಂತ ಭಾರತೀಯ ಜನತಾ ಪಾರ್ಟಿ ನಾಯಕರಿಗೆ, ರೈತರಿಗೆ ತೊಂದರೆ ಆಗ್ಬೇಕು, ತನ್ನ ಅಧಿಕಾರದ ದುರುಪಯೋಗ ಮಾಡ್ಬೇಕಂತ ಇದು ವಿಧೇಯಕ ತಂದಿದ್ದರು. ಆ ವಿಧೇಯಕಗ ಆ ವಿಧೇಯಕದ ಬಗ್ಗೆ ನಾವು ಖಂಡಿಸ್ತಾ ಇದ್ದೀವಿ. ಆ ವಿಧೇಯಕ ಹಿಂತಕ್ಕೋಬೇಕಂತ ನಮ್ಮ ಭಾರತೀಯ ಜನತಾ ಪಾರ್ಟಿದ ಬೇಡಿಕೆ. ಯಾಕಂದ್ರೆ ಇದ್ರ ದುರುಪಯೋಗ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ನೋಡ್ತಾ ಇದ್ದೀವಿ ನಾವು, ಬೆಳಗಾವಿಯಲ್ಲಿ ಸೆಷನ್ ನಡೆಯುವಾಗ ಒಂದು ಸಣ್ಣ ಹುಡುಗಿ ಮೇಲೆ ಆಗಿದ್ದ ಅತ್ಯಾಚಾರ ಮುಚ್ಚಾಕುವಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ. ಏನ್ ಮತ್ ತಹಶೀಲ್ದಾರ್ ಆಫೀಸಲ್ಲಿ ಆಗಿದ್ದಂತ ಆತ್ಮಹತ್ಯೆ ಮುಚ್ಚಾಕುವಂತ ಕೆಲಸ ಸಚಿವರು ಮಾಡಿದ್ದಾರೆ. ಒಬ್ಬ ದಲಿತ ಕಾರ್ಯಕರ್ತರಾಗ ಬಡದಾಟ ಆಗಿದ್ದ ಕೆಲಸ ಘಟನೆ ಮುಚ್ಚಾಕುವಂತ ಕೆಲಸ ಇಲ್ಲಿರುವಂತ ಸಚಿವರು ಮಾಡಿದ್ದಾರೆ. ಮುಂದ ಈಗ ತಿಳ್ಕುರು ನಾನು ಮಾತಾಡ್ಕದೆ, ನಾಳೆ ನನ್ನ ಮೇಲೆ ಒಂದು ಕೇಸ್ ಹಾಕವ್ರು, ಅದ್ರಾಗ ಏನಾರು ಕೆಟ್ಟು ಹುಡುಕ್ಯಾಡಿ ಅಂದ್ರ ಸಂವಿಧಾನ ಈಗ ಮೊದ್ಲು 1975 ಇಂದಿರಾ ಗಾಂಧಿ ಸಂವಿಧಾನದ ಹತ್ಯೆ ಮಾಡಿದ್ರು, ಕರಾಳ ದಿನಾಚರಣೆ ತಂದ. ಈಗ ಕರಾಳ ದಿನ ಇದು ಎಮರ್ಜೆನ್ಸಿ ತಂದ, ಸಂವಿಧಾನ ಹತ್ಯೆ ಮಾಡುವಂತ ಕೆಲಸ ಇಂದಿರಾ ಗಾಂಧಿ ಅವ್ರು ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವ್ರು ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಸಂವಿಧಾನದ ಹತ್ಯೆ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿನಂತ ನಮ್ಮ ವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿಗಿರುವಂತ ಅಧಿಕಾರಿಗೆ ಒಂದು ಈ ಕಾನೂನು ಮುಖಾಂತರ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಖಂಡಿಸ್ತಾ ಇದೀವಿ. ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಉತ್ತರ, ಬೆಳಗಾವಿ ಗ್ರಾಮೀಣ, ಬೆಳಗಾವಿ ಜಿಲ್ಲೆ ಎಲ್ಲ ನಾವು ಎಲ್ಲ ಪದಾಧಿಕಾರಿ, ಜಿಲ್ಲಾಧ್ಯಕ್ಷರಿದ್ದಾರೆ, ಎಲ್ಲ ಪದಾಧಿಕಾರಿಗಳು ಇದ್ದಾರೆ, ಮಂಡಲ ಅಧ್ಯಕ್ಷರಿದ್ದಾರೆ. ನಾವೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡ್ತಾ ಇದೀವಿ. ಇದ ವಿಧೇಯಕ ಹಿಂದೆ ತಗೋಬೇಕು, ಇದು ಕಾನೂನು ರದ್ದು.
Vinod Kolkar, KNN Kannada news, Belagavi.